ಫ್ರೆಂಡ್ಸ್, ಇವತ್ತು ನಾನು ತುಂಬ ಕಾಸ್ಟ್ಲಿ, ನೀವು ಇದನ್ನು ಪಾರ್ಲರ್ಗೆ ಹೋಗಿ ಮಾಡಿಸ್ಕೊಳಂಗಿದ್ರೆ ಮಿನಿಮಮ್ 3,000ರಿಂದ 4,000 ತಗೊಳ್ತಾರೆ, ಮ್ಯಾಕ್ಸಿಮಮ್ ಎಷ್ಟೋ ಗೊತ್ತಿಲ್ಲ. ಅಂಥ ಒಂದು ಅದ್ಭುತವಾದ ಬ್ಯೂಟಿ ಸೀಕ್ರೆಟ್ಸ್ ನಾನು ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಯಾವುದೋ ಅಂತ ಗೆಸ್ ಮಾಡಿದ್ರೆ ಈಗ ತುಂಬ ಟ್ರೆಂಡಿಂಗ್ ಆಗಿರೋ ನಮ್ಮ ಹೈಡ್ರಾ ಫೇಶಿಯಲ್ ಈ ಸಮ್ಮರ್ಗೆ ಆ್ಯಪ್ಟ್ ಆಗಿದೆ. ಎಲ್ಲರಿಗೂ ಸ್ಕಿನ್ನಲ್ಲಿ ಟ್ಯಾನು, ಪಿಗ್ಮೆಂಟೇಷನು, ಸನ್ಬರ್ನು, ಡಾರ್ಕ್ ಸ್ಪಾಟ್ಸು, ಓ ಮೈ ಗಾಡ್, ಏನೆಲ್ಲ ಬಿಯೋರ್ಗುಳ್ಳೆಗಳು, ಇದಕ್ಕೆಲ್ಲ ಬೆಸ್ಟು ನಾವು ಮನೇಲೇ ವೀಕ್ಲಿ ಒನ್ಸು ಹೈಡ್ರಾ ಫೇಶಿಯಲ್ ಮಾಡ್ಕೊಳ್ಬೋದು ವೀಕೆಂಡಲ್ಲಿ. ಇದೇ ನೀವು ಪಾರ್ಲರ್ಗೆ ಹೋದರೆ ನಿಮಗೆ ಮಿನಿಮಮ್ ಹೇಳಿದ್ನಲ್ಲ 3,000ದಿಂದ 4, 4.5, 5, ದೊಡ್ಡ ದೊಡ್ಡ ಸಲೂನ್ಗೆ ಹೋದರೆ 5,000 ರೂಪಾಯಿ. ನಾವು ಮನೇಲೇ ಯಾಕೆ ಮಾಡ್ಕೊಳ್ಬಾರ್ದು ಈ ಹೈಡ್ರಾ ಫೇಶಿಯಲ್ ಅಲ್ವಾ? ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಟೈಮ್ ವೇಸ್ಟ್ ಮಾಡದೆ ಇವತ್ತು ಡೈರೆಕ್ಟಾಗಿ ಹೈಡ್ರಾ ಫೇಶಿಯಲ್ ಹೊರಟೋಗ್ತೀನಿ. ಯಾಕೆ ಅಂದರೆ ಹೇಳ್ತೀನಿ ಯಾಕೆ ಅಂತ. ನಿಮ್ಮ ಮನೇಲಿ ಏನಾದ್ರು ಮದುವೆ ಫಿಕ್ಸ್ ಆಗಿದೆಯಾ? ನಿಮ್ಮ ಮನೇಲಿ ಏನಾದ್ರು ಗೃಹ ಪ್ರವೇಶ ಏನಾದ್ರು ಇದೆಯಾ ಇನ್ನೊಂದು ವಾರದಲ್ಲಿ? ನಿಮ್ಮ ಮನೇಲಿ ಏನಾದ್ರು ಪಾರ್ಟಿಗೆ ಏನಾದ್ರು ಇದೆಯಾ? ನಿಮ್ಮ ಬರ್ಡೇ ಏನಾದ್ರು ಇದೆಯಾ? ತುಂಬ ಚೆನ್ನಾಗಿ ಕಾಣಬೇಕು ಹೇಮಾ ಅನ್ನೋರಿಗೆ ಇವತ್ತು 1 ವೀಕ್ ಚಾಲೆಂಜ್ ತಂದಿದ್ದೀನಿ. 1 ವೀಕಲ್ಲಿ ಇದು ಮಾಡಿ, ಏನಿಲ್ಲ ರೀ, ಒಂದು ವೀಕಲ್ಲಿ ಆರಾಮಕ್ಕೆ 2 ಸಲ ಮಾಡ್ಕೊಳ್ಬೋದು ಹೈಡ್ರಾ ಫೇಶಿಯಲ್. ನಮ್ಗೆ ಟೈಮ್ ಇಲ್ಲ ಅಂದರೆ ವೀಕೆಂಡ್ ಮಾಡ್ಕೊಳ್ಳಿ. ಓಕೆ, if you working ವೀಕೆಂಡಲ್ಲಿ ಮಾಡ್ಕೊಳ್ಬೋದು. ವರ್ಕಿಂಗ್ ವಿಮೆನ್ಸ್ ಎಲ್ಲ ಮನೇಲಿರೋ ಐಟಮ್. 4 ಸ್ಟೆಪ್ ಇದೆ: cleansing, scrubbing, massaging, final pack. ಅದು ಯಾವುದ್ರಲ್ಲಿ ನಾನು ಮಸಾಜಿಂಗ್ ಮಾಡ್ತಿದ್ದೀನಿ ಅಂತ ನೋಡೋಣ ಬನ್ನಿ. ಟೈಮ್ ಜಾಸ್ತಿ ವೇಸ್ಟೇ ಮಾಡೋಣ, ಡೈರೆಕ್ಟಾಗಿ ವೀಡಿಯೋಗೆ ಹೋಗೋಣ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೆಲ್ಲ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗೋಣ ಬನ್ನಿ, ಓಕೆನಾ? ಡೌಟ್ ಇತ್ತು, ಕ್ಯೂರೀಸ್ ಇತ್ತು, ದಯವಿಟ್ಟು ಕಮೆಂಟ್ ಹಾಕಿ. ಹೇಮಾ ನಮ್ಗೆ ಈ ಥರ ಸ್ಕಿನ್ ಇದೆ, ಈ ಥರ ಸ್ಕಿನ್ ಇದೆ, ಮಾಡ್ಬೋದಾ? ಎಸ್ ಅಂತ ನಾನು ನಿಮ್ಮ ಸ್ಕಿನ್ ಟೈಪ್ ನೀವು ಹಾಕಿದ್ರೆ ನಾನು ಡೆಫಿನೆಟಾಗಿ ಹೇಳ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ನೀವು ವೀಡಿಯೋ ನೋಡಿ, ಓಕೆನಾ? ಇನ್ನೂ ಡೌಟ್ ಇದ್ದರೆ ನಾನು ಕಮೆಂಟ್. ಹೈಡ್ರಾ ಫೇಶಿಯಲಲ್ಲಿ ನಮಗೆ 4 ಸ್ಟೆಪ್ ಇದೆ. ಇದು ಯಾರಾದರೂ ಇನ್ಸ್ಟೆಂಟ್ ಆಗಿ ನಮಗೆ ಬ್ರೈಟ್ನಿಂಗು, ವೈಟ್ನಿಂಗು, ಮದುವೆಗೆ ಹೋಗಬೇಕು, ಮದುಮಗಳಿಗೆ, ಸೊ ಈ ಥರ ಎಲ್ಲ ಮನೇಲಿ ಏನಾದ್ರು ಒಂದು ಫ್ಯಾಮಿಲಿ ಫಂಕ್ಷನ್ ಇದ್ದರೆ ಅಥವಾ ಗೃಹ ಪ್ರವೇಶ ಏನಾದ್ರು ಒಂದು ವಾರಕ್ಕೆ ಮುಂಚೆ ರೆಡಿ ಆಗೋಂಥ ಒಂದು ಪ್ರೋಸೆಸ್ ಇದು, ಓಕೆನಾ? ಫಸ್ಟು ಇದರಲ್ಲಿ 4 ಸ್ಟೆಪ್ ಇದೆ. ಫಸ್ಟ್ ಸ್ಟೆಪ್ ಬಂದುಬಿಟ್ಟು ಕ್ಲೀನಿಂಗ್ ಫೇಸ್ ಆಗುತ್ತೆ. ಅಂದರೆ ರಾ ಮಿಲ್ಕಲ್ಲಿ ಮುಖನ ವೈಪ್ ಮಾಡ್ಕೊಳ್ಳೋದು ಅಥವಾ ಚೆನ್ನಾಗಿ ಮುಖ ವಾಶ್ ಮಾಡೋದು, ಓಕೆನಾ? ಸ್ಟೆಪ್ ನಂಬರ್ 2, ಇಲ್ಲಿ ನಾನು 3 ಬೌಲ್ ಇಟ್ಕೊಂಡಿದ್ದೀನಿ. ಇಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ನಿಮ್ಗೆ ಕಡಲೆ ಹಿಟ್ಟು ಆಗಲ್ಲ ಅಂದರೆ ಅಕ್ಕಿ ಹಿಟ್ಟು ತೊಗೊಳ್ಬೋದು, ಬಟ್ ಪ್ರಿಫರಬಲಿ ನಾನು ಸಜೆಸ್ಟ್ ಮಾಡೋದು ಕಡಲೆ ಹಿಟ್ಟು, ಯಾಕಂದರೆ ಇದು ನೈಸಾಗಿರುತ್ತೆ, ಓಕೆನಾ? Number 1, step number 1 cleaning ಆಯಿತು. Cleaning the face or washing the face ಅಥವಾ ರಾ ಮಿಲ್ಕು ಗ್ಲಿಸರಿನಲ್ಲಿ ಫೇಸ್ನ ಕ್ಲೀನ್ ಮಾಡ್ಕೊಳ್ಬೋದು ಕಾಟನ್ ಬಾಲಲ್ಲಿ. Number 2 step is exfoliation. Exfoliation ಅಂದರೆ ಜಸ್ಟ್ ಸ್ಕ್ರಬ್ಬಿಂಗ್ your face, ಓಕೆನಾ? ಡೀಪ್ ಸ್ಕ್ರಬ್ಬಿಂಗ್ ಅಲ್ಲ, ಲೈಟ್ ಸ್ಕ್ರಬ್ಬಿಂಗ್. ಇದಕ್ಕೆ ಏನು ಮಿಕ್ಸ್ ಮಾಡೋದು ಅಂತ ಹೇಳ್ತೀನಿ. ಸ್ಟೆಪ್ ನಂಬರ್ 3 ಬೀಟ್ರೂಟ್ ಪೌಡರ್. ಇದಕ್ಕೆ ಏನೇನು ಮಿಕ್ಸ್ ಮಾಡೋದು ಅಂತ ನಾನು ಹೇಳ್ತೀನಿ ನಿಮಗೆ. ಫೈನ್.
ಸ್ಟೆಪ್ ನಂಬರ್ 4, ಮುಲ್ತಾನಿ ಮಿಟ್ಟಿ. ಇದೊಂದು ಪ್ಯಾಕ್ ಥರ ಹಾಕ್ತೀನಿ, ಓಕೆನಾ? ಫಸ್ಟು ಇವಾಗ ಸ್ಟೆಪ್ ನಂಬರ್ 1ಗೆ ಹೋಗ್ತೀನಿ. Step number 1 cleaning the face ಅಂತ ಹೇಳಿದೆ. ಕ್ಲೀನಿಂಗ್ the face ಮಾಡ್ಕೊಳ್ಳೋಣ. ಸ್ಟೆಪ್ ನಂಬರ್ 2ನ ರೆಡಿ ಮಾಡ್ಕೊಂಡ್ಬಿಡ್ತೀನಿ ಈಗ. ಏನೂ ಇಲ್ಲ ಫ್ರೆಂಡ್ಸ್, ಕಡಲೆ ಹಿಟ್ಟು ಇದೆಯಲ್ಲ, ಕಡಲೆ ಹಿಟ್ಟಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದೊಂದು ಲೈಟ್ ಪೇಸ್ಟ್ ಥರ ಮಾಡ್ಕೊಳ್ತಿದ್ದೀನಿ. ಗ್ಲಿಸರೀನು ಅಥವಾ ರೋಸ್ ವಾಟ್ರು, ಅಲೋವೆರಾ ಜೆಲ್ಲು ಎಂಥದ್ದು ಬೇಡ. ಮುಖ ವಾಶ್ ಮಾಡ್ಕೊಂಡಿದ್ರೆ ಸಾಕು. ನೋಡಿ ಈ ಥರ, ಓಕೆನಾ? ಇದು ಸ್ಟೆಪ್ ನಂಬರ್ 2. ಈಗ ಸ್ಟೆಪ್ ನಂಬರ್ 3ಗೆ ಬರೋಣ. ಇದಕ್ಕೆ ಏನೇನು ಮಿಕ್ಸ್ ಮಾಡಬೇಕು ಹೇಳ್ತೀನಿ. ನಮ್ಮ ಹತ್ರ ಬೀಟ್ರೂಟ್ ಪೌಡ್ರ್ ಇಲ್ಲ ಹೇಮ ಅಂದರೆ ಬೀಟ್ರೂಟ್ ರಸದಲ್ಲೂ ಮಾಡ್ಕೊಳ್ಬೋದು. ಇದಕ್ಕೆ ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? ಅಲೋವೆರಾ ಜೆಲ್ಲು, ಸ್ವಲ್ಪ ಗ್ಲಿಸರೀನು, ಓಕೆ, ಸ್ವಲ್ಪ ರೋಸ್ ವಾಟರು. ಇವತ್ತು ನಾನು ಮಾಡ್ತಾ ಇರೋದು ಇದೇ. ನೀವು ಪಾರ್ಲರಲ್ಲೆಲ್ಲ ಮಾಡಿಸ್ಕೊಳ್ಬೇಕು ಅಂದರೆ ನಿಮಗೆ ಮಿನಿಮಮ್ 4000. ಇದನ್ನು ಒಂದು ಪೇಸ್ಟ್ ಥರ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಇದಕ್ಕೊಂಚೂರು ನೀರು ಸೋಕಿಸ್ಬಾರ್ದು, ಹಾಲು ಏನೂ ಸೋಕಿಸ್ಬಾರ್ದು. ನೋಡಿ, ಇದು ರೆಡಿಯಾಗಿದೆ. ಇದಕ್ಕೇನು ಮಾಡ್ತೆ, step number 1 face wash, raw milk, glycerin or ಮುಖ ತೊಳ್ಕೊಳ್ಳೋದು ನೀಟಾಗಿ ಸೋಪ್ ಹಾಕಿ ಇದು, ಅಥವಾ ಕಡಲೆ ಹಿಟ್ಟಲ್ಲಿ. ಇದು ಫಸ್ಟ್ ಸ್ಟೆಪ್ ಆಯಿತು. Second step, third step beetroot ರಸ ಅಥವಾ beetroot powder, glycerin, aloe vera gel, rose water. Step number 4 pack. ಇದಕ್ಕೆ ದಯವಿಟ್ಟು ರೋಸ್ ವಾಟರ್ ಏನೂ ಹಾಕಬಾರ್ದು. ಇದಕ್ಕೆ ಬರೀ ಗ್ಲಿಸರೀನು, ಮುಲ್ತಾನಿ ಮಿಟ್ಟಿ. ಅಂಗಡೀಲಿ ಸಿಗುತ್ತಲ್ಲ ಮುಲ್ತಾನಿ ಮಿಟ್ಟಿ. ಹೇಮ ನಮ್ಮ ಮನೇಲಿ ಮುಲ್ತಾನಿ ಮಿಟ್ಟಿ ಇಲ್ಲ ಅಂದರೆ ಅಕ್ಕಿ ಹಿಟ್ಟಿಗೆ ಗ್ಲಿಸರಿನ್ ಹಾಕಿ ಒಂದು ಪೇಸ್ಟ್ ಥರ ಮಾಡ್ಕೊಳ್ಳಿ. ಇದು ಡ್ರೈ ಆಗಲ್ಲ ಫ್ರೆಂಡ್ಸ್, ಸಾಮಾನ್ಯ ಡ್ರೈ ಆಗಲ್ಲ ಇದು, ಸಾಮಾನ್ಯ ಡ್ರೈ ಆಗಲ್ಲ, ಯಾಕಂದರೆ ನಾವು ಗ್ಲಿಸರಿನಲ್ಲಿ ಕಲಿಸ್ತಿದ್ದೀವಲ್ಲ. ಸ್ಟೆಪ್ ನಂಬರ್ 4ಗೆ ಆಯಿತಾ? ನಾನೆಲ್ಲ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಬನ್ನಿ ಇವಾಗ ಮಾಡೋಕ್ಕೆ ಹೋಗೋಣ. ಸ್ಟೆಪ್ ನಂಬರ್ 1, ಚೆನ್ನಾಗಿ ಹೇರ್ ಬ್ಯಾಂಡು, ಪಿನ್ನು ಎಲ್ಲ ಹಾಕಿ ಹೇರ್ಸ್ ಎಲ್ಲ ಹಿಂದೆ ಟೈ ಮಾಡ್ಕೊಳ್ಳಿ, ಓಕೆನಾ? ಮುಖ ಚೆನ್ನಾಗಿ ತೊಳೆದಿರಬೇಕು, ಅಥವಾ ಆಲ್ಟರ್ನೇಟಿವ್ ಅಂದರೆ ಸ್ವಲ್ಪ ಹಸಿ ಹಾಲಿಗೆ ಗ್ಲಿಸರಿನ್ ಹಾಕ್ಬಿಟ್ಟು ಹತ್ತಿ ಕಾಟನ್ ಬಾಲ್ಸ್ ಹಾಕಿ ಸ್ವಲ್ಪ ವೈಪ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಮುಖ ತೊಳ್ಕೊಳ್ಳಿ. ನಾನು ಸಿಂಪಲ್ ಮುಖ ತೊಳ್ಕೊಂಡಿದ್ದೀನಿ. ಇಲ್ಲಿ ಕಡಲೆ ಹಿಟ್ಟು, ನೀರು ನಾನು ಏನು ತೋರಿಸ್ದೆ ಅದನ್ನು ಹಾಕ್ಕೊಂಡು ಒಂದು ಒಳ್ಳೆ ಮಸಾಜ್ ಕೊಡ್ತೀನಿ.
ತುಂಬ ಕಾಸ್ಟ್ಲಿ ಫೇಶಿಯಲ್ಲು. ಇದನ್ನು ಈಸಿಯಾಗಿ ನಾವು ಮನೇಲಿ ಯಾವ ರೀತಿ ಮಾಡೋದು ಅಂತ ಇವತ್ತಿನ ವೀಡಿಯೋಸ್ ಶೇರ್ ಮಾಡ್ತಾಯಿದ್ದೀನಿ. ಈಗ ಟ್ರೆಂಡಿಂಗ್ ಆಗಿರೋದು ನಾನು ಎಕ್ಸ್ಫೋಲಿಯೇಷನ್ ಮಾಡ್ತಾಯಿದ್ದೀನಿ, ಮೀನ್ಸ್ ಸ್ಕ್ರಬ್ಬಿಂಗ್. ಸ್ಕ್ರಬ್ಬಿಂಗ್ ಅಂದರೆ ಹಾಕ್ಕೊಂಡು ಉಜ್ಜೋದು ಅಂತ ಅಂದ್ಕೊಂಡಿದ್ದಾರೆ. It is a mild massage ಅಷ್ಟೇ. ಡೆಡ್ ಸೆಲ್ಸ್ನೆಲ್ಲ ತೆಗಿಯೋದಕ್ಕೆ ಜಸ್ಟ್ 1-2 ಮಿನಿಟ್ಸ್. ಕಡಲೆ ಹಿಟ್ಟಿಗಿನ ಇನ್ನೊಂದು ಏನೂ ಇಲ್ಲ ರೀ. ನಾನು ಜಸ್ಟ್ ಪ್ಲೇನ್ ವಾಟ್ರಲ್ಲಿ ಮಿಕ್ಸ್ ಮಾಡಿದ್ದೀನಿ ಕಡಲೆ ಹಿಟ್ಟನ್ನ. ಜಸ್ಟ್ 1-2 ಮಿನಿಟ್ಸ್. ಕತ್ತು ಯೂಶ್ವಲಿ ಏನಾಗುತ್ತೆ, ನಾವು ಕತ್ತನ್ನ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಜಸ್ಟ್ ನಿಮ್ಗೆ ಅದು ಡ್ರೈ ಆಗ್ತಿದೆ ಅಂತ ಗೊತ್ತಾಗ್ಬಿಡುತ್ತೆ, ಅಲ್ಲಿವರೆಗೂ ಮಸಾಜ್ ಮಾಡ್ಕೊಳ್ಳಿ. ನಿಮಗೆ ಡ್ರೈ ಆಗ್ತಿದೆ ಅಂತ ಗೊತ್ತಾದಾಗ ಒಂದು ಕಾಟನ್ನು ಅಥವಾ ಒಂದು ಬಟ್ಟೆ ಇಟ್ಕೊಳ್ಳಿ. ನೋಡಿ, ಇದರಲ್ಲೇ ಎಷ್ಟು ಶೈನಿಂಗ್ ಬಂದ್ಬಿಡ್ತು ನಿಮಗೆ ನೋಡಿ, ಗ್ಲೋ. ಸೊ ವೈಪ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಇದು step number 1 is face washing, step number 2 is exfoliation ಅಥವಾ ಸ್ಕ್ರಬ್ಬಿಂಗ್. ಓಕೆನಾ? ನೋಡಿ, ಕತ್ತು ಕೆಳಗೆಲ್ಲ ಮಾಡಿರ್ತೀವಲ್ಲ, ಡೆಡ್ ಸೆಲ್ಸ್ ಏನೇನಿರುತ್ತೋ, ದಯವಿಟ್ಟು ಸ್ಕಿನ್ನ ಹಾಕ್ಕೊಂಡು ಸ್ಕ್ರಬ್ಬಿಂಗ್ ಹೆಸರಲ್ಲಿ ಉಜ್ಜಬಾರ್ದು ಫ್ರೆಂಡ್ಸ್. ಓಕೆನಾ? ಮೈಲ್ಡಾಗಿರಬೇಕು, ನಮ್ಮ ಯಾವುದೇ ಥರ ನಾವು ಮಾಡಿದ್ರು ಮೈಲ್ಡಾಗಿರಬೇಕು. ಓಕೆ, ಈಗ ಸ್ಟೆಪ್ ನಂಬರ್ 3ಗೆ ಹೋಗೋಣ. ನಾವು ಬೀಟ್ರೂಟ್ ರಸಕ್ಕೆ ಏನೇನು ಮಿಕ್ಸ್ ಮಾಡಿದ್ವಿ, ಹಿಂಗಿದೆ ನಿಮಗೆ ಶೈನಿಂಗು, ಸಾಫ್ಟ್ ಅನಿಸುತ್ತೆ. ನೆಕ್ಸ್ಟು ಸ್ಟೆಪ್ ನಂಬರ್ 3, ನಾನು ಅಲೋವೆರಾ ಜೆಲ್ಲು, ಬೀಟ್ರೂಟ್ ರಸ ಅಥವಾ ಪೌಡ್ರು. ನೋಡಿ, ವರ್ಕಿಂಗ್ ವುಮೆನ್ಸ್ಗೆ ಟೈಮ್ ಇರಲ್ಲ, ಸೊ ಅವರು ನಾನು ಬೀಟ್ರೂಟ್ ಪೌಡ್ರ್ ಹೇಳಿತ್ತು, ಬಟ್ ಬೀಟ್ರೂಟ್ ಜ್ಯೂಸ್ ಇದ್ದರೆ ಅದಕ್ಕಿಂತ ಇನ್ನೊಂದು ಎಕ್ಸಲೆಂಟ್ ಯಾವುದೂ ಇಲ್ಲ. ಓಕೆನಾ? ನೋಡಿ, ಕಲರ್ ನೋಡಿ ಹೆಂಗಿದೆ, ನನ್ನ ಕೈ ನೋಡಿ. ಸೊ ಇದನ್ನು ಹಾಕ್ಕೊಂಡು ಏನೇನು ಹಾಕಿದ್ದೀನಿ ಹೇಳಿದ್ದಕ್ಕೆ, ಬೀಟ್ರೂಟ್ ಪೌಡರ್ ಅಥವಾ beetroot juice, aloe vera gel, glycerin, rose water. Aloe vera gel allergy ಇರೋರು ಅದನ್ನು ಬಿಟ್ಟು ಇದಿಷ್ಟು ಹಾಕ್ಕೊಳ್ಳಿ. ನಿನ್ನೆ ಅಲೋವೆರಾ ಲೀಫ್ ತೋರಿಸಿದ್ನಲ್ಲ, ಅದಿನ್ನೂ ನಿಮಗೆ ಬಂದಿಲ್ಲ ಅಂತ ಅಂದ್ಕೊಳ್ತೀನಿ. ಆರ್ಡ್ರ್ ಮಾಡಿದ್ದೀರಾ? ಯಾರ್ಯಾರು ಆರ್ಡ್ರ್ ಮಾಡಿದ್ದೀರಾ ನಿನ್ನೆ ಪ್ರಾಡಕ್ಟ್ ಅಂತ ಹೇಳಿ. ನಿನ್ನೆ ನುಗ್ಗೆ ಸೊಪ್ಪಿಂದ ಹಾಕಿದ್ನಲ್ಲ, ಒಂದು ಸಲ ಗೂಗಲ್ಗೆ ಹೋಗ್ಬಿಟ್ಟು just type drum stick leaves ಪಿಗ್ಮೆಂಟೇಷನ್ಗೆ, ಅಲ್ಲಿ ನಿಮಗೆ ಫುಲ್ ಆನ್ಸರ್ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ನಾನು ನುಗ್ಗೆ ಸೊಪ್ಪಿಂದು ಮಾಡಿದ್ದು pack. Deep hyper pigmentation melasma ಅನ್ನೋರ್ಗೆ friends, ಇದನ್ನು ಕತ್ತಿಗೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಕೊಡಿ. ಸೊ ನಾನು ಅದಕ್ಕೆ ಬೀಟ್ರೂಟ್ ವರ್ಕಿಂಗ್ ವುಮೆನ್ಸ್ಗೆ ತುರ್ಕೊಂಡು ಮಾಡೋಕ್ಕೆ ಟೈಮ್ ಇರಲ್ಲ ಅಂತ ಹೇಳ್ತಾರಲ್ಲ, ನನ್ನ ಕೈಯೆಲ್ಲ ಕಲರ್ ಹೋಗೋಯ್ತು. ಒಂದೊಳ್ಳೆ ಮಸಾಜ್ ಕೊಡಿ ಒಂದು 5 ಮಿನಿಟ್ಸು.
ಯಾವಾಗಲೂ ಅಷ್ಟೇ ಸ್ಟ್ರೋಕು ಮೇಲಿಂದ ಕೆಳಗೆ ಇರಬಾರ್ದು ನೋಡಿ, ಕೆಳಗಿಂದ ಮೇಲೆ ಇರಬೇಕು. ಈ ಮೂಗು ಸಂದಿಲೆಲ್ಲ ನಮಗೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ ಇರುತ್ತೆ. ಕಣ್ಣು ಕೆಳಗೆ ಮಾಡಬೇಡಿ, ಅದು ಕೆಳಗಡೆ ಹೋಗಿ ಸ್ವಲ್ಪ ನೋಡಿ ಈ ಥರ ಹೀಗೆ ಒಂದು ಸರ್ಕ್ಯುಲರ್ ಥರ ಬರುತ್ತೆ ಈ ಥರ ಸ್ಟ್ರೋಕ್. ಆಮೇಲೆ ಒಂದೆರಡು ಸಲ ಈ ಥರ ಕುಡಿ, ಅದು ಪೆನಿಟ್ರೇಟ್ ಆಗಬೇಕು. ಆ ಗ್ಲಿಸರಿನು, ಆ ರೋಸ್ ವಾಟ್ರು, ಅಲೋವೆರಾ ಜೆಲ್ಲು ನೋಡಿ ಈ ಥರ. ನಾನು ಬೀಟ್ರೂಟ್ ಬಗ್ಗೆ ಹೇಳೋದೇ ಬೇಡ. ವಿಟಮಿನ್ ಸಿ, ಆ್ಯಂಟಿ ಆಕ್ಸಿಡೆಂಟ್ಸ್ ಯಥೇಚ್ಛವಾಗಿದೆ, ಸ್ಕಿನ್ ಬ್ಲೀಚಿಂಗ್ ಎಫೆಕ್ಟ್ ಇದೆ, ಪಿಗ್ಮೆಂಟೇಷನ್ಗೆ ಒಳ್ಳೆಯದು, ಡಾರ್ಕ್ ಸ್ಪಾಟ್ಸ್ಗೆ ಒಳ್ಳೆಯದು, ನಾವು ಕಪ್ಪಗಿದ್ದೀವಿ ಅಂದರೆ ಬೆಳ್ಳಕ್ಕಾಗಕ್ಕೆ ಒಳ್ಳೆಯದು, ಮತ್ತು ನಮ್ಮ ಸ್ಕಿನ್ ಟೋನ್ ತುಂಬ ಡಾರ್ಕ್ ಇದೆ ಹೇಮ ಅನ್ನೋರ್ಗೆ ಒಳ್ಳೆಯದು, ಸನ್ ಟ್ಯಾನ್ಗೆ ಒಳ್ಳೆಯದು, what not. ಯಾವ ವಸ್ತುಲಿ ನಿಮಗೆ ಆ್ಯಂಟಿ ಆಕ್ಸಿಡೆಂಟ್ ವಿಟಮಿನ್ ಸಿ ಇದೆಯೋ ಫ್ರೆಂಡ್ಸ್ ನೋಡಿ, ಒಳ್ಳೆ ಸ್ಟ್ರೋಕ್ ಕೊಟ್ಮೇಲೆ ಮಾತಾಡೋಕ್ಕಾಗ್ತಿಲ್ಲ, ಫುಲ್ಲು ಅದು ಪ್ಯಾಕ್ ಹಾಕೊಂಬಿಟ್ಟಿದ್ದೀನಿ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ ಇರಿ. ಆಮೇಲೆ ನನ್ನ ಕೈ ಕಲರ್ ಆಗಲಿಲ್ಲ. ಸೊ ಬೀಟ್ರೂಟಲ್ಲಿ ನಾವೇನಾದ್ರು ಕೆಮಿಕಲ್ ಹಾಕಿದ್ರೆ ಮಾತ್ರ ನಮಗೆ, ಇವಾಗ ನೋಡಿ ಬೀಟ್ರೂಟ್ ಕಲರ್ ಅಂದರೆ ಕೆಮಿಕಲ್ ಹಾಕಿರ್ತಾರೆ ಅಂತ ಕೆಲವರು ಪ್ರಶ್ನೆ ಬರುತ್ತೆ, ಅದಕ್ಕೆ ಉತ್ತರ ಇಲ್ಲೇ ಕೊಡ್ತೀನಿ. ನಿಮ್ಮ ಎದುರಿಗೆ ನನ್ನ ಕೈ ವಾಶ್ ಮಾಡಿದ್ದೀನಿ, ಕಲರ್ ಆಗಿಲ್ಲ, ಬೌಲು ಕಲರ್ ಆಗಿಲ್ಲ. ಸೊ ಅದಕ್ಕೆ ನಾನು ಹೇಳಿದ ಅಂಗಡಿಲೇ ತೊಗೊಂಡ್ರೆ ನನಗೂ ಒಂದು ಗ್ಯಾರಂಟಿ ಇರುತ್ತೆ. ನೋಡಿ ಯಾವ ರೀತಿ ಇದೆ ಗ್ಲೋ ಅಂತ, ನನಗೆ ಆಶ್ಚರ್ಯ ಆಗೋಯ್ತು, ವಾವ್. ಸೊ ನೋಡಿ ಸಾಕಾಗಿದೆ ಅಲ್ವಾ ರೀ, ತುಂಬ ಚೆನ್ನಾಗಿದೆ ಈ ಫೇಶಿಯಲ್, ನೀವು ಟ್ರೈ ಮಾಡಲೇಬೇಕು. ನಾಳೆ ವೀಕೆಂಡ್ ಅಲ್ವಾ, ಅದಕ್ಕೆ ನಾನು ಸ್ಯಾಟರ್ಡೆ ಪ್ಲ್ಯಾನ್ ಮಾಡಿದ್ದು ಇದಕ್ಕೆ. ಯಾರ್ಯಾರು ವರ್ಕಿಂಗ್ ಇದ್ದೀರಾ ಅವರೆಲ್ಲ ಒಂದ್ಸಲ ಟ್ರೈ ಮಾಡಿ ನಾಳೆ. ಬೀಟ್ರೂಟ್ ಪೌಡ್ರ್ ಸಿಕ್ಕಿಲ್ಲ ಅಂದರೆ ರಸ ತೊಗೊಳ್ಳಿ, ತೊಂದರೆ ಇಲ್ಲ. ನೀವೇ ನೋಡಿ, ಕ್ಲೀನಾಗಿ ವಾಶ್ ಮಾಡಿಬಿಡ್ತೀನಿ. ಎಲ್ಲೂ ವೀಡಿಯೋನ ನಾನು ಎಡಿಟ್ ಮಾಡ್ತಿಲ್ಲ, ಯಾಕಂದರೆ ಹೈಡ್ರಾ ಫೇಶಿಯಲ್ ತುಂಬ ಕಾಸ್ಟ್ಲಿ ಹೊರಗಡೆ ಹೋದರೆ. ಅದನ್ನೇ ನಾವು ಮನೇಲಿ ಮಾಡ್ಕೊಳ್ಬೇಕಂದ್ರೆ ನಾನು ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಜೊತೆ ನಾನು ಶೇರ್ ಮಾಡಬೇಕು. ನೋಡಿ, ನನಗೆ ಫೇಸ್ ವಾಶ್ ಮಾಡೋಕ್ಕೆ ಇಷ್ಟ ಇಲ್ಲ ರೀ, ಯಾಕೆ ಗೊತ್ತಾ, ಆ ಕಲರ್ ನೀವು ನೋಡಬೇಕು ನೀಟಾಗಿ. ಬೀಟ್ರೂಟ್ ಅಲರ್ಜಿ ಯಾರಿಗೂ ಇಲ್ಲ ಅಲ್ಲ, ಯಾರಿಗಾದ್ರೂ ಇದ್ದರೆ ಹೇಳಿ.
ಆಮೇಲೆ ದಯವಿಟ್ಟು ಹಾಕ್ಕೊಂಡು ಉಜ್ಜಬಾರ್ದು, ಸಾಫ್ಟ್ ಬಟ್ಟೆ ತೊಗೊಳ್ಳಿ. ಕರ್ಚಿಫ್ ಬಟ್ಟೆ ತೊಗೊಂಡ್ರೆ ಬೆಟರು ಕಾಟನ್ಗಿನ. ಯಾಕಂದರೆ ಕಾಟನ್ ಅಂದರೆ ಜಾಸ್ತಿ ಬೇಕಾಗುತ್ತೆ ಕಾಟನ್ ನೀವು ವೈಪ್ ಮಾಡೋಕ್ಕೆ. ಈ ಥರ ಒಂದು ಕರ್ಚಿಫ್ ತೊಗೊಂಬಿಟ್ರೆ ವಾಶ್ ಮಾಡಿರೋದು ಇದಕ್ಕೆ ಅಂತಲೇ ಇಟ್ಕೊಂಬಿಡಿ. ನೋಡಿ ಯಾವ ರೀತಿ ಇದೆ ಅಂತ. ವಾವ್, ತುಂಬ ಚೆನ್ನಾಗಿದೆ ಅಲ್ವ ರೀ? ಗ್ಲೋಯಿಂಗ್ ಈಗಲೇ ಬಂದಿದೆ. ಇನ್ನೂ ನಾವು ಫೈನಲ್ ಪ್ಯಾಕ್ ಹಾಕಿಲ್ಲ. ನೋಡಿ ಗ್ಲೋಯಿಂಗ್ ಯಾವ ರೀತಿ ಇದೆ ಅಂತ. ನಾನೆಲ್ಲೂ ಲೈಟ್ ಹಾಕಿಲ್ಲ. So weekly once or thrice ಅಥವಾ ಟ್ವೈಸ್, ಥ್ರೈಸ್ ಬೇಡ, ಟ್ವೈಸ್ ಮಾಡ್ಕೊಳ್ಬೋದು. ಸೊ ಸಾಫ್ಟಾಗಿದೆ. ಈಗ ಪ್ಯಾಕ್ ಹಾಕೋಣ ಬನ್ನಿ friends. Last but not the least ನಾವೇನು ಆ್ಯಡ್ ಮಾಡಿದ್ವಿ, ಮುಲ್ತಾನಿ ಮಿಟ್ಟಿ. ಮುಲ್ತಾನಿ ಮಿಟ್ಟಿ ಇಲ್ಲ ಹೇಮ ನಮ್ಮ ಮನೇಲಿ, ಇವಾಗ ಎಲ್ಲ ಮನೇಲಿರೋ ಐಟಮೇ ತೋರಿಸಿದ್ದೀನಿ. ಮುಲ್ತಾನಿ ಮಿಟ್ಟಿ ಇಲ್ಲ ಅಂದರೆ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟಿಗೆ ಗ್ಲಿಸ್ರಿನ್ ಇದೆ ಅಲ್ವಾ, ಇಲ್ಲ ಅಂದರೆ ರೋಸ್ ವಾಟ್ರ್ ಹಾಕ್ಕೊಳ್ಳಿ. ನಾವು ಗ್ಲಿಸ್ರಿನ್ ಹಾಕಿರೋದ್ರಿಂದ ಇದು ಡ್ರೈ ಆಗಲ್ಲ. ಒಂದು 5 to 8 minutes ಸುಮ್ಮನೆ ಇರುತ್ತೆ ಮುಖದ ಮೇಲೆ. ಆಮೇಲೆ ವೈಪ್ ಮಾಡಿಬಿಡ್ತೀನಿ ಒಂದು ಪ್ಯಾಕ್ ಥರ. ಯಾಕಂದರೆ ನಾವು ಬೀಟ್ರೂಟ್ದು ಇದು ಹಾಕ್ಬಿಟ್ಟು ಮಸಾಜ್ ಕೊಟ್ಟಿದ್ದೀವಿ ಪೇಸ್ಟಲ್ಲಿ ಅಲ್ವನ. ಸುಮ್ಮನೆ ಇದು ಒಂದು 8 ನಿಮಿಷ ಒಂದು 5ಕ್ಕೋಸ್ಕರ ಏನಂತೀವಿ, ಒಂದೊಳ್ಳೆ ಪ್ಯಾಕ್ ಕೊಟ್ಟು ಸ್ಕಿನ್ನ ಸೇಫ್ ಮಾಡೋದು ಥರ. ಚೆನ್ನಾಗಿ ಸ್ಕ್ರಬ್ ಮಾಡಿರ್ತೀವಿ, ಮಸಾಜ್ ಕೊಟ್ಟಿರ್ತೀವಿ, ಒಂದೊಳ್ಳೆ ಪ್ಯಾಕ್ ಥರ ಕೊಡೋಣ. ಗ್ಲಿಸ್ರಿನ್ ಹಾಕೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ ಸ್ಕಿನ್ಗೆ. ಸೊ ಇದೊಂದು 8 ನಿಮಿಷ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ, ಯಾವ ರೀತಿ ಇದೆ ಅಂತ ನೀವೇ ನೋಡಿದ್ರಂತೆ. ಆಯಿತಾ? ಇದೊಂದು ಒಂದು 8 ಮಿನಿಟ್ಸ್ ಆಗಲಿ, ಆಮೇಲೆ ಸಿಗ್ತೀನಿ. 8 ಮಿನಿಟ್ಸ್ ಆಗಿದೆ, ಈಗ ವೈಪ್ ಮಾಡ್ತೀನಿ. ನೋಡಿ ಗ್ಲೋ ನೋಡಿ. ಸೊ ವಾರಕ್ಕೆ 2 ದಿನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಸ್ಕಿನ್ಗೆ best and better. Light pigmentation ಇರೋರು ಮಾಡ್ಬೋದು, ಮಾಡಬಾರ್ದು ಅಂತ ಹೇಳಲ್ಲ. ನಿಮ್ಮ ಸ್ಕಿನ್ ಟೈಪ್ ನೋಡ್ಕೊಳ್ಳಿ. ನಂದು ಡ್ರೈ ಮತ್ತು ಆಯಿಲಿ, ನಂದು ಒಂಥರ ಏನಂತೀವಿ ಮಿಕ್ಸ್ಡ್ ಸ್ಕಿನ್ ಟೈಪ್ ನಂದು. ನೋಡಿ ನಿಮ್ಮ ಎದುರಿಗೆ ನಾನು ಇದು ತೋರಿಸ್ತಾ ಇದ್ದೀನಿ ರಿಸಲ್ಟು. ಮತ್ತು ಸಮ್ಮರ್ಗೆ ಯಾವ ರೀತಿ ಕೂದಲು ರಕ್ಷಣೆ ಅಂತ ಕೆಲವರು ನನಗೆ ಮೆಸೇಜ್ ಹಾಕ್ತಿದ್ರು, ಹೇಮ ಯಾವ ರೀತಿ ಮೇಂಟೈನ್ ಮಾಡೋದು ಹೇರ್ನ ಅದರ್ then growth. ಈಗ ಹೆಂಗಾಗಿದೆ ಅಂದರೆ ಕೂದಲು ಬೆಳೀಲಿ ಅಂತ ಕೇಳ್ತಿಲ್ಲ ಯಾರು, ಕೂದಲು ಹೆಲ್ದಿಯಾಗಿ ಹೆಂಗೆ ಮೇಂಟೈನ್ ಮಾಡೋದು, ಇರೋ ಕೂದಲನ್ನ ಯಾವ ರೀತಿ ಉಳಿಸ್ಕೊಳ್ಳೋದು ಅನ್ನೋ ಪ್ರಶ್ನೆ ಬಂದಿದೆ. ಸೊ ಅದಕ್ಕೆ ಈ ಸಮ್ಮರ್ಗೆ ಹೇಳಿ ಮಾಡಿಸಿರೋ ಒಂದು ಆಯಿಲ್ ತಂದಿದ್ದೀನಿ ನಾನು ನಾಳೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಅದು ಕ್ಯಾಸ್ಟ್ರಲ್ ಆಯಿಲ್ ರೆಮಿಡಿ. ತೆಂಗಿನೆಣ್ಣೆ, ಕೋಲ್ಡ್ ಪ್ರೆಸ್ ಆಯಿಲ್ ಅದೆಲ್ಲ ಏನೂ ಇಲ್ಲ. ಈ ಹಳ್ಳಿಗಳ ಕಡೆ ಹರಳೆಣ್ಣೆ ಸಿಗುತ್ತೆ ನೋಡಿ, ಅದರಲ್ಲಿ ಒಂದು ರೆಮಿಡಿ ಹೇಳ್ತಿದ್ದೀನಿ. ಸೊ ಈ ಸಮ್ಮರ್ಗೆ ಹರಳೆಣ್ಣೆ ಬೆಸ್ಟು.
ನೀಟಾಗಿ ವೈಪ್ ಮಾಡೋಣ. ಯಾವ ರೀತಿ ಇದೆ ಸ್ಕಿನ್ನು ಅಂತ, ಬೆಸ್ಟ್ ಆ್ಯಂಡ್ ಬೆಟರ್ ಅಲ್ವಾ? ಸೊ ಇವತ್ತಿನ ಕಾಸ್ಟ್ಲಿ ಹೈಡ್ರಾ ಫೇಶಿಯಲ್ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇದೇ ಥರ ಇನ್ನೂ ಹೆಚ್ಚೆಚ್ಚು ಫೇಶಿಯಲ್ಸ್ ಬೇಕು ಅಂದರೆ ನಾನು ಡೆಫಿನೆಟಾಗಿ ನನ್ನ ವೀಡಿಯೋಲಿ ನಾನು ಪೋಸ್ಟ್ ಮಾಡ್ತೀನಿ. ಬಟ್ ನೀವು ನನಗೆ ಮುಂಚೆ ಹೇಳಿದ್ರೆ ನಾನು ಆ ಪ್ರಾಡಕ್ಟ್ಸ್ನ ರೆಡಿ ಮಾಡ್ಕೊಳ್ಬೇಕು ಅಲ್ವಾ? ನಮ್ಮ ಶಾಪ್ದೇ ಪ್ರಾಡಕ್ಟ್ಸ್ ಹಾಕಬೇಕು, ಯಾಕಂದರೆ ನಾನು ನಂಬ್ತೀನಿ ಆ ಪ್ರಾಡಕ್ಟ್ನ. ಆ ಶಾಪಿಂದ ಏನಾದ್ರು ಒಂದು ವಸ್ತು ತೊಗೊಂಡ್ರೆ 100% ಗ್ಯಾರಂಟಿ. ಇವಾಗ ಬೀಟ್ರೂಟೇ ತೋರಿಸಿದ್ನಲ್ಲ, ಕಲರ್ ಹಾಕಿದ್ದಿದ್ರೆ ಕೈ ಹೆಂಗೆ ಕಲರ್ ಆಗುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರನೇ ನಿಮ್ಗೆ ಯಾವ ಥರ ಬೇಕು. ಇವಾಗ ನನಗೆ ಇದನ್ನು ಕೇಳಿದ್ದಾರೆ, ಕ್ಯಾಸ್ಟಲ್ ಆಯಿಲ್ ಮಸಾಜ್ ಕೇಳಿದ್ದಾರೆ ಒಬ್ಬರು, ಅದನ್ನು ಮಾಡ್ತೀನಿ ನೆಕ್ಸ್ಟು. ಮತ್ತು ನೋಡಿ ಇವತ್ತು ಹೈಡ್ರಾ ಫೇಶಿಯಲು, ಮಹಾಲಕ್ಷ್ಮಿ ಮ್ಯಾಮ್ ನಿಮ್ಮ ಮನೇಲಿ ಏನೋ ಫಂಕ್ಷನ್ ಅಂತಿದ್ರಲ್ಲ, ಸ್ಟೆಪ್ ಬೈ ಸ್ಟೆಪ್ ನಾನು ಮದುವೆಗೆ ಏನೇನು ತಯಾರಿ ಮಾಡ್ಕೊಳ್ಬೇಕು ಮದುಮಗಳು ಅನ್ನೋದು ವೀಡಿಯೋಸ್ನ ಮಧ್ಯ ಮಧ್ಯೆ ಪೋಸ್ಟ್ ಮಾಡ್ತಾ ಇರ್ತೀನಿ. ಗ್ಲೋ ಯಾವ ರೀತಿ ಇದೆ ನೋಡಿ, ಲೈಟ್ ನೆಸೆಸಿಟಿನೇ ಇಲ್ಲ, ವಿತೌಟ್ ಲೈಟ್ ಇದು ಪರ್ಫೆಕ್ಟ್ ಗ್ಲೋ. ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೇನು ಹೆಚ್ಚೆಚ್ಚು ನಿಮ್ಗೆ ಕ್ಯೂರಿಯಸ್ ಇದ್ದರೆ ಅದನ್ನು ಹಾಕಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching. Hydra facial ಅಂತೂ ಟಾಪ್ ಮೋಸ್ಟ್ ಫೇಶಿಯಲ್ ಈಗಿರೋ ಟ್ರೆಂಡಲ್ಲಿ ಈ ಸಮ್ಮರ್ಗೆ ಹೇಳಿ ಮಾಡಿಸಿದೆ. ನಿಜವಾಗ್ಲೂ ತಣ್ಣಗೆ ಫೀಲ್ ಆಗ್ತಿದೆ ನನ್ನ ಫೇಸು. ಹೋಗಿ ಬರಲಾ?